ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ರೀ ಅಣ್ಣ, ಹೇಳ್ರಣ್ಣ.
ಸರ್, ಇದು ಆಟೋ ಕಳಿಸ್ಕೊಡಿದ್ರಲ್ಲ ಒಂದು?
ಅದೇ ಅಣ್ಣ, 2012 ಮಾಡಲ್ಲಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಸೆಕೆಂಡ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಏನು ಇಲ್ಲ ಅಣ್ಣ. ಅದು ಕೋರ್ಟ್ ಅಪ್ಡೇಟ್ ಮಾಡ್ಕೊಂಡು ಹೊಡಿಬೇಕಣ್ಣ ಗಾಡಿ. ಅದು ಹೆಸರ್ಲೇನ ಇದ ಕ್ಲಿಯರೆನ್ಸ್ ಇಲ್ಲ ಅದ್ರದ್ದು, ಡೂಪ್ಲಿಕೇಟ್ ಅದ ಕ್ಲಿಯರೆನ್ಸ್. ಒರಿಜಿನಲ್ ಇಲ್ಲ ಅಣ್ಣ. ಮಾಡ್ಕೊಂಡ್ರು ಅದು ಇದ್ರ ಮೇಲೆ ಹೊಡಿಬೇಕು, ಬರೀ ಯಾವ್ದದ ಬರೀ ಕೋರ್ಟ್ ಅಪ್ಡೇಟ್ ಮಾಡ್ಕೊಂಡು ಹೊಡಿಬೇಕಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಮೀಟರ್ ಆಫ್ ಆಗ್ಯದ ಅಣ್ಣ.
Tyre condition?
ಆ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟೈರ್ ಮೂರಕ್ ಮೂರು ಸಿಲ್ ಪರ್ಸೆಂಟ್ ಯಾವ ಅಣ್ಣ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸ್ಟೆಪ್ನಿ ಒಂದಿಲ್ಲ ಅಣ್ಣ.
ಮೈಲೇಜ್ ಎಷ್ಟು ಕೊಡುತ್ತೆ?
ಮೈಲೇಜ್ ಒಂದ್ ಕೊಡ್ತಣ್ಣ, 25 28ರ ತನಕ ಕೊಡ್ತದ.
25 28 ಕೊಡುತ್ತೆ.
ಹಾ ಅಣ್ಣ.
ಸೀಟಿಂಗ್ ಎಷ್ಟು ಗಾಡಿ?
ಸೀಟಿಂಗ್ ಅದು ಅಣ್ಣ, ಶೋರೂಮ್ದು 1+3 ಅದು. ನಾವು ಹಾಕೋದು ಒಂದು 10-15 ಜನ ಹಾಕ್ತಿವಿ, ಲೇಬರ್ ಪಾಬರ್ ಹಾಕ್ಬೇಕಂದ್ರ.
ಹ್ಮ್ ಹ್ಮ್
ಹಾ ಅಣ್ಣ, 12 ಮಾಡಲ್ಲ ಅಣ್ಣ. ಹಾ ಅಣ್ಣ, ಡಾಕ್ಯುಮೆಂಟ್ಸ್ ಏನು ಇಲ್ಲ ಅಣ್ಣ ಅದು.
ಇಂಜಿನ್ ಎಲ್ಲ ಚೆನ್ನಾಗಿದೆ?
ಅದೇ ಅಣ್ಣ. ಹಾ, ಇಂಜಿನ್ ಎಲ್ಲ ಚೆನ್ನಾಗಿದೆ ಅಣ್ಣ. ಕೋರ್ಟ್ ಅಪ್ಡೇಟ್ ಮೇಲೆ ಹೊಡಿಬೇಕಣ್ಣ ಅಷ್ಟೇ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ. ಟೇಪ್ ಆದಣ ಆಫ್ ಆಗ್ಯದ ಅದು, ಸ್ವಲ್ಪ ವೈರಿಂಗ್ ಪೈರಿಂಗ್ ಪ್ರಾಬ್ಲಮ್ ಅದ. ಮಾಡಿಸಿಲ್ಲ, ಅದನ್ನ ಮಾಡಿಸ್ಕೊಂಡು ಇದು ಮಾಡ್ಕೋಬೇಕಣ್ಣ. ಚಲೋ ಟೇಪು ಬಾಕ್ಸ್ ಅದ.
ಲೊಕೇಶನ್ ಎಲ್ಲ ಗಾಡಿ ಇರೋದು?
ಲೊಕೇಶನ್ ಸುರ್ಪುರ್ ತಾಲೂಕು ಅಣ್ಣ, ಯಾದಗಿರಿ ಜಿಲ್ಲಾ, ಇಲ್ಲಿ ಕೆಂಬಾವಿ ಹತ್ರ ಹದ್ನೂರ್ ಅಂತ ಅಣ್ಣ.
ಎಷ್ಟು ಹೇಳ್ತೀರಾ ಗಾಡಿ ರೇಟು?
ಗಾಡಿಗೆ ರೇಟ್ 70,000 ಹೇಳಿವಣ್ಣ.
70,000?
ಹಾ, 70,000 ಹೇಳಿವಣ್ಣ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು 5-6 ಸಾವಿರ ಬಿಡ್ತೀವಿ ಅಣ್ಣ.
ಒಂದು 5-5 ಸಾವಿರ ಬಿಡ್ತೀರಾ?
ಹಾ, 5-6 ಸಾವಿರ ಬಿಡ್ತೀವಣ್ಣ. 65 ಹಂಗ ಅಲ್ಲಿ ಮಾಡ್ತೀವಣ್ಣ.
ಒಂದು 65,000 ಫೈನಲ್ ಆಗುತ್ತೆ.
ಹಾ, 65,000 ಫೈನಲ್ ಫೈನಲ್ ಅಣ್ಣ.
ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಲೊಕೇಶನ್ ಇದು ಶಾಪು ಸುರ್ಪುರ್ ತಾಲೂಕು ಅಣ್ಣ, ಯಾದಗಿರಿ ಜಿಲ್ಲಾ, ಕೆಂಬಾವಿ ಹತ್ರ ಅಣ್ಣ.
65,000 ಫೈನಲಾ?
ಹಾ, 65,000 ಫೈನಲ್ ಅಣ್ಣ. ಮತ್ತೆ ಇನ್ನೊಂದು ಮಾಡೋಣ ಮಾಡೋಣ, ಬಂದ್ರೆ ಬೇಕಾದ್ರೆ ಊರ್ ತನಕ ಬಂದ್ರೆ ಮಾಡ್ತೀವಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ, ಸರಿ ಆಯ್ತು ಅಣ್ಣ.
Thank you.